ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ. ನಮಸ್ಕಾರ. ಇಂದು ಮಾಘ ನವರಾತ್ರಿಯ ನಾಲ್ಕನೇ ದಿವಸ ಭುವನೇಶ್ವರಿ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ದಶಮಹಾವಿದ್ಯಾದ ನಾಲ್ಕನೇ ದೇವಿಯಾಗಿರ್ತಕ್ಕಂತಹ ಭುವನೇಶ್ವರಿ ವಿಶ್ವದ ಸಾರ್ವಭೌಮ ರಾಣಿ. ಕಾಳಿ ಹಾಗೂ ತಾರಾ ಕಾಲ ಮತ್ತು ಪರಮಾರ್ಥವನ್ನು ಪ್ರತಿನಿಧಿಸಿದರೆ, ತ್ರಿಪುರ ಸುಂದರಿಯಾಗಿ ಆತ್ಮದ ಆನಂದಮಯವನ್ನು ಸೌಂದರ್ಯವನ್ನು ತಿಳಿಸ್ತಾಳೆ. ಭುವನೇಶ್ವರಿ ವಿಶ್ವರೂಪಿಯಾಗಿ ವಿಶ್ವಗಳ ದೈವಿಕ ಆಡಳಿತಗಾರಳು ಆಗಿದ್ದಾಳೆ. ಒಂದು ಸರ್ತಿ ಇಂದ್ರನ್ಗೆ ಬ್ರಹ್ಮಹತ್ಯಾ ದೋಷದಿಂದ ಕಳಾಹೀನವಾಗಿ ವಿಕಾರ ರೂಪ ಪಡೆದ್ಬಿಟ್ಟು ಸಿಂಹಾಸನ ಏರಕ್ಕಾಗದೆ ಕುಸಿದು ಹೋಗ್ತಾನೆ. ಆಗ ದೇವಲೋಕಕ್ಕೆ ನಹುಷನನ್ನು ಕರ್ಕೊಂಬಂದು ಪಟ್ಟಾಭಿಷೇಕ ಮಾಡ್ತಾರೆ. ಇಂದ್ರ ಭೂಲೋಕದಲ್ಲಿ ಅವಮಾನಿತರಾಗಿ ನಿಲ್ಲಕ್ಕೆ ತಾ ಜಾಗ ಇಲ್ಲದೆ ಕಂಗಾಲಾಗಿದ್ದಾಗ ನಾರದರು ಅವನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆತನನ್ನು ಕಮಲದ ಅಂಚಿನೊಳಗೆ ಸೇರೋ ಹಾಗೆ ಮಾಡಿಬಿಡ್ತಾರೆ. ನಾರದರು ದೇವಲೋಕದಲ್ಲಿ ಶಚೀದೇವಿಗೆ ನೀನು ಶ್ರೀಚಕ್ರ ಪೂಜೆ ಮಾಡು, ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಆಗ ಶಚಿಯು ಶ್ರೀಚಕ್ರ ಪೂಜೆ ಮಾಡಿದಾಗ ತಾಯಿಯು ಶ್ರೀಚಕ್ರದಲ್ಲಿ ಭಾಗ್ಯರೂಪಿಯಾಗಿ ಬರ್ತಾಳೆ. ಆಕೆಯ ಪೂಜೆಯನ್ನು ಅನೇಕ ವರ್ಷಗಳು ಮಾಡಿದ ಮೇಲೆ ಭುವನೇಶ್ವರಿ ರೂಪದಲ್ಲಿ ಬಂದು ಇಂದ್ರನಿಗೆ ಇದ್ದ ಬ್ರಹ್ಮಹತ್ಯಾ ದೋಷವನ್ನು ನಿವಾರಣೆ ಮಾಡಿ ಮತ್ತೆ ರಾಜ್ಯವನ್ನು ಕೊಟ್ಟು ದಯಪಾಲಿಸ್ತಾಳೆ. ಇದರ ಕಾರಣದಿಂದಾಗಿ ಇಂದ್ರನಿಗೆ ಭುವನೇಶ್ವರಿಯೇ ಕುಲದೇವತೆ ಆಗ್ತಾಳೆ. ಹಾಗಾಗಿ ಭುವನೇಶ್ವರಿ ದೇವಿ ಅಧಿಕಾರ ಸಂಪತ್ತನ್ನು ಕೊಡ್ತಕ್ಕಂತಹ ದೇವತೆ ಆಗಿದ್ದಾಳೆ. ಇನ್ನು ಇವಳ ಒಂದು ಆರಾಧನೆ ಮಾಡ್ತೇವೆ. ಅವಳು ಹೇಗಪ್ಪ ಇದ್ದಾಳೆ ಅಂದರೆ, ಸಿಂಹಾಸನದ ಮೇಲೆ ಕಮಲದ ಮೇಲೆ ಕೂತ್ಕೊಂಡಿರ್ತಕ್ಕಂತಹ ಪ್ರಶಾಂತತೆಯನ್ನು ಹೊರಸೂಸ್ತಕ್ಕಂತಹ ಕಾಂತಿಯುತವಾಗಿ ಚಿನ್ನದ ಅಥವಾ ಕಡುಗೆಂಪು ಬಣ್ಣದ ವರ್ಣದವಳಾಗಿದ್ದಾಳೆ. ನಾಲ್ಕು ತೋಳುಗಳನ್ನು ಹೊಂದಿರತಕ್ಕಂಥವಳು. ಒಂದು ಎರಡು ಕೈನಲ್ಲಿ ಪಾಶ ಮತ್ತು ಅಂಕುಶ, ಇನ್ನೆರಡು ಕೈಗಳಲ್ಲಿ ವರದ ಹಾಗೂ ಅಭಯ ಮುದ್ರೆ.
ಇನ್ನೂ ತುಂಬ ಅಲಂಕಾರ ಮಾಡಿಕೊಂಡ್ರೆ ಆಭರಣಗಳನ್ನು ಹಾಕ್ಕೊಂಡಿದ್ದಾಳೆ. ಯಾಕೆಂದರೆ ಅವಳು ಪರಮ ಸಾಮ್ರಾಜ್ಞಿ ರಾಜರಾಜೇಶ್ವರಿಯಾಗಿ ಕಿರೀಟವನ್ನು ಧರಿಸ್ತಾ ಧರಿಸಿದ್ದಾಳೆ ಅವಳು. ಅವಳ ಮುಖ ಬಹಳ ಕರುಣೆಯಿಂದ ಸೌಮ್ಯವಾಗಿದೆ. ಅವಳು ವಿಶಾಲವಾಗಿರ್ತಕ್ಕಂಥವಳು, ಮಾತೃಸ್ವರೂಪಿ, ಹಿರಣ್ಯಗರ್ಭವನ್ನು ಪ್ರತಿನಿಧಿಸ್ತಾಳೆ. ಜ್ಯೋತಿಷ್ಶಾಸ್ತ್ರ ಜ್ಯೋತಿಷ್ಶಾಸ್ತ್ರದಲ್ಲಿ ಅವಳು ಭಾವನೆ, ಮನಸ್ಸು, ಗ್ರಹಣಶೀಲತೆ, ತಾಯಿಯ ಪೋಷಣೆಯ ಗ್ರಹವಾಗಿರ್ತಕ್ಕಂತಹ ಚಂದ್ರನನ್ನು ಆಳ್ತಾಳೆ. ಯಾರಿಗೆ ಚಂದ್ರನ ದೋಷ ಇದೆಯೋ ಅಂತಹವರು ಭುವನೇಶ್ವರಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಭುವನೇಶ್ವರಿ ವಿಷ್ಣುವಿನ ವಾಮನ ಅವತಾರಕ್ಕೆ ಸಂಬಂಧಪಟ್ಟಿದ್ದಾಳೆ. ಅವನು ಮೂರು ಲೋಕಗಳನ್ನು ಅಳೆಯಲು ವಿಸ್ತರಿಸ್ತಾನಲ್ವ, ಇವಳು ವಿಶ್ವ ವಿಸ್ತರಣೆಯ ಶಕ್ತಿಯನ್ನು ಸಂಕೇತಿಸ್ತಾಳೆ. ಇವಳ ಆರಾಧನೆಯಿಂದ, ಭುವನೇಶ್ವರಿ ದೇವಿಯ ಆರಾಧನೆಯಿಂದ ಆತ್ಮವನ್ನು ತಾಯಿಯಂತೆ ಪೋಷಿಸುತ್ತೆ. ಅಭದ್ರತೆ, ನಷ್ಟ ಮತ್ತು ಅವ್ಯವಸ್ಥೆಯ ಭಯವನ್ನು ತೆಗೆದುಹಾಕುತ್ತೆ. ಮತ್ತು ಕುಟುಂಬ, ವೃತ್ತಿ ಮತ್ತು ಆಂತರಿಕ ಜೀವನದಲ್ಲಿ ಸಮೃದ್ಧಿ ಉಂಟಾಗುತ್ತೆ. ನಾಯಕತ್ವದ ಸ್ಥಾನದಲ್ಲಿರುವವರು, ಲೌಕಿಕ ಜೀವನದಲ್ಲಿ ಆಧ್ಯಾತ್ಮಿಕ ಶಿಸ್ತನ್ನು ಬಯಸುವ ಗೃಹಸ್ಥರು, ಮನಃಶಾಂತಿಯನ್ನು ಬಯಸ್ತಕ್ಕಂಥವರು ಇವಳನ್ನು ವಿಶೇಷವಾಗಿ ಪೂಜಿಸ್ತಾರೆ. ಈಗ ಭುವನೇಶ್ವರಿ ದೇವಿಯ ಅಷ್ಟೋತ್ತರವನ್ನು ಹೇಳ್ತೇನೆ. ಮಹಾಮಾಯಾ ಮಹಾವಿದ್ಯಾ ಮಹಾಯೋಗ ಮಹೋತ್ಕಟ ಮಾಹೇಶ್ವರಿ ಕುಮಾರಿ ಚ ಬ್ರಹ್ಮಾಣಿ ಬ್ರಹ್ಮರೂಪಿಣಿ ವಾಗೀಶ್ವರಿ ಯೋಗರೂಪ ಯೋಗಿನಿ ಕೋಟಿಸೇವಿತಾ ಜಯಾ ಚ ವಿಜಯಾ ಚೈವ ಕೌಮಾರಿ ಸರ್ವಮಂಗಳಾ ಪಿಂಗಳಾ ಚ ವಿಲಾಸಿ ಚ ಜ್ವಾಲಿನಿ ಜ್ವಾಲರೂಪಿಣಿ ಈಶ್ವರಿ ಕ್ರೂರ ಸಂಹಾರಿ ಕುಲಮಾರ್ಗಪ್ರದಾಯಿನಿ ವೈಷ್ಣವಿ ಸುಭಗಾಕಾರಿ ಸುಕುಲ್ಯಾ ಕುಲಪೂಜಿತಾ ವಾಮಾಂಗಾ ವಾಮಾಚಾರಾ ಚ ವಾಮದೇವಪ್ರಿಯ ತಥಾ ಡಾಕಿನಿ ಯೋಗಿನಿ ರೂಪಾ ಭೂತೇಶಿ ಭೂತನಾಯಿಕಾ ಪದ್ಮಾವತಿ ಪದ್ಮನೇತ್ರ ಪ್ರಬುದ್ಧಾ ಚ ಸರಸ್ವತಿ ಭೂಚರಿ ಖೇಚರಿ ಮಾಯಾ ಮಾತಂಗಿ ಭುವನೇಶ್ವರಿ ಕಾಂತಾಪತ್ರಿವ್ರತಾ ಸಾಕ್ಷಿ ಸುಚಕ್ಷುಕುಂಡವಾಸಿನಿ ಉಮಾ ಕುಮಾರಿ ಲೋಕೇಶಿ ಸುರೇಶಿ ಪದ್ಮರಾಗಿಣಿ ಇಂದ್ರಾಣಿ ಬ್ರಹ್ಮಚಂಡಾಲಿ ಚಂಡಿಕಾ ವಾಯುವಲ್ಲಭ. ಸರ್ವಧಾತುಮಯೀ ಮೂರ್ತಿರ್ಜಲರೂಪಾ ಜಲೋದರಿ. ಆಕಾಶೀ ರಣಗಾ ಚೈವ ನೃಕಪಾಲವಿಭೂಷಣ. ನರ್ಮದಾ ಮೋಕ್ಷದಾ ಚೈವ ಕಾಮಧರ್ಮಾರ್ಥದಾಯಿನಿ. ಗಾಯತ್ರಿ ಚಾಥ ಸಾವಿತ್ರಿ ತ್ರಿಸಂಧ್ಯಾ ತೀರ್ಥಗಾಮಿನಿ. ಅಷ್ಟಮಿ ನವಮಿ ಚೈವ ದಶಮೈಕಾದಶಿ ತಥಾ. ಪೌರ್ಣಮಾಸಿ ಕುಹೂರೂಪಾ ತಿಥಿಮೂರ್ತಿಸ್ವರೂಪಿಣಿ. ಸುರಾರಿನಾಶಕಾರಿ ಚ ಉಗ್ರರೂಪಾ ಚ ವತ್ಸಲಾ. ಅನಿಲಾರ್ತಮಾತ್ರಾ ಚ ಅರುಣೌ ಪೀತಲೋಚನಾ. ಲಜ್ಜಾ ಸರಸ್ವತಿ ವಿದ್ಯಾ ಭವಾನಿ ಪಾಪನಾಶಿನಿ. ನಾಗಪಾಶಧರಾ ಮೂರ್ತಿರಗಾಧಾ ಧೃತಕುಂಡಲಾ. ಕ್ಷತರೂಪಿ ಕ್ಷಯಕರಿ ತೇಜಸ್ವಿನಿ ಶುಚಿಸ್ಮಿತಾ. ಅವ್ಯಕ್ತಾ ವ್ಯಕ್ತಲೋಕಾ ಚ ಶಂಭುರೂಪಾ ಮನಸ್ವಿನಿ. ಮಾತಂಗಿ ಮತ್ತ ಮಾತಂಗಿ ಮಹಾದೇವ ಪ್ರಿಯಾ ಸದಾ. ದೈತ್ಯಹಂತ್ರಿ ಚ ವಾರಾಹಿ ಸರ್ವಶಾಸ್ತ್ರಮಯೀ ಶುಭಾ. ಶ್ರೀ ಜಗದಂಬಾರ್ಪಣಮಸ್ತು.